ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ಸುಸ್ವಾಗತ. ಗೃಹಲಕ್ಷ್ಮಿ ಯೋಜನೆ 23ನೇ ಕಂತು, ಮೊದಲ ಕಂತು ಜಮೆ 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 ಎಲ್ಲರ ಅಕೌಂಟಿಗೂ. Good news, good news, good news ಅಂತ ಹೇಳ್ತಾ ಶುರು ಮಾಡೋಣ ಸ್ನೇಹಿತರೆ ಇವತ್ತೊಂದು ವಿಡಿಯೋನ. ಕೊನೆವರೆಗೂ ನೋಡಿ, ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಶುರು ಮಾಡೋಣ ಸ್ನೇಹಿತರೆ ಇವತ್ತೊಂದು ವಿಡಿಯೋನ. ತುಂಬ ಅಂದ್ರೆ ತುಂಬ ಜನ ನನಗೆ ಕೇಳಿದ್ರಿ ಇಲ್ಲಿ, ತುಂಬ ಅಂದ್ರೆ ತುಂಬ ಜನ, ಸರ್ ನಮ್ಗೆ ಹಣ ಬಂದಿಲ್ಲ ಸರ್, ನಮಗೆ ₹1 ಹಣ ಬಂದಿಲ್ಲ, ನಮಗೆ 90% ಜನರಿಗೆ ನಯ ಪೈಸಾ ಹಣ ಬಂದಿಲ್ಲ, ಏನು ಸರ್ಕಾರ ಇದು, ನಮ್ಗೆ ಇಲ್ಲಿ ಏನಾದರೂ ಮೋಸ ಮಾಡ್ತಾ ಇದೆ ಅಂತ ತುಂಬ ಅಂದ್ರೆ ತುಂಬ ಜನ ಕೇಳಿದ್ರಿ. ನಾನು ಒಂದು ವಿಚಾರವನ್ನು ಎಲ್ರಿಗೂ ಕಂಪ್ಲೀಟಾಗಿ ಹೇಳ್ತೀನಿ. ಈ 23ನೇ ಕಂತು, ಈ 23ನೇ ಕಂತಿನ ಒಂದು ತಿಂಗಳಲ್ಲಿ ನಿಮಗೆ ಬರಬೇಕಾಗಿರುವಂಥ ಹಣದ ಮೊತ್ತ, ಈ ಗೃಹಲಕ್ಷ್ಮಿ ಯೋಜನೆಯಿಂದ ಬರಬೇಕಾಗಿರುವಂಥ ಹಣದ ಮೊತ್ತ ನೀವು ಕೇಳಿದರೆ ಶಾಕ್ ಆಗ್ತೀರಾ. ಎಸ್, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಒಂದು ವತಿಯಿಂದ ನಿಮಗೆ ಬರಬೇಕಾಗಿರುವಂಥ ಟೋಟಲ್ ಮೊತ್ತ ಎಷ್ಟಪ್ಪ ಅಂತಂದರೆ ಮಿನಿಮಮ್ ಅಂದರು 8,000. ಏನು 8,000? 8,000 ರೂಪಾಯಿ ನಿಮ್ಮ ಎಲ್ಲರ ಅಕೌಂಟಿಗೆ ಹಣ ಬರಬೇಕಾಗ್ತದೆ. ಯಾಕಪ್ಪ ಅಂತಂದರೆ ಇಲ್ಲಿ ಮೇಯ್ನಾಗಿ ಎಲ್ರಿಗೂ ಗೊತ್ತಿರುವಂಥ ವಿಚಾರ, 8,000 ಅಂತಂದರೆ ಮೇಯ್ನಾಗಿ ನೀವು ಬೇಕಾದ್ರೆ ಒಂದು ಬಾರಿ ಕೇಳಿಸ್ಕೊಳ್ಳಿ. 8,000 ಅಂತಂದ್ರೆ 4 ಕಂತಿನ ಹಣ ನಿಮ್ಗಿನ್ನೂ ಬಂದಿಲ್ಲ. ಏನು 4 ಕಂತಿನ ಹಣ ನಿಮ್ಗಿನ್ನೂ ಬಂದಿಲ್ಲ. 8,000 ರೂಪಾಯಿ ಹಣ ನಿಮ್ಮ ಎಲ್ಲರ ಅಕೌಂಟಿಗೂ ಜಮೆ ಆಗಬೇಕು, ಅತಿ ಶೀಘ್ರದಲ್ಲಿ ಆಗಬೇಕು. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಹಣ ಜಮೆ ಆಗ್ತಾ ಇಲ್ಲ. ಅಟ್ ಪ್ರೆಸೆಂಟಾಗಿ ತುಂಬ ಅಂದರೆ ತುಂಬ ಜನರಿಗೆ ಜಮೆ ಆಗ್ತಾ ಇಲ್ಲ. ಎಲ್ರಿಗೂ ಜಮೆ ಆಗಬೇಕಂತ ನನ್ನ ಆಸೆ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ, ಎಷ್ಟೋ ಜನ ನನಗೆ ಹೇಳಿದರು, ಸರ್ ನಮಗೆ ಏನಾದರೂ ಒಂದು ಖರ್ಚಿಗಾಗತ್ತೆ ಸರ್, ನಮಗೆ ಏನಾದಕ್ಕೂ ಒಂದು ಆಗುತ್ತೆ, ನಮಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬಂದರೆ ನಮಗೆ ಹಾಕ್ಲಿಕ್ಕೆ ಹೇಳಿ ಸರ್, ಸರ್ಕಾರದ ಬಳಿ ಹಾಕ್ಲಿಕ್ಕೆ ಹೇಳಿ ಅಂತ ತುಂಬ ಅಂದರೆ ತುಂಬ ಜನ ಒಂದಿಷ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿದ್ರಿ. ಎಸ್, ಡೆಫಿನೆಟ್ ಆಗಿ ನೀವು ಹೇಳಿದ ರೀತಿಯಲ್ಲೇ ಆಗಲಿ. ಆದರೆ ಎಲ್ಲರೂ ಕೂಡ ಕೇಳಿಸ್ಕೊಳ್ಳಿ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು eKYC first of all ಮಾಡಲೇಬೇಕಾಗ್ತದೆ. ನೀವು ಏನೇ ಮಾಡಿ eKYC it's a very very important. eKYCನ ನೀವು ಮಾಡಲೇಬೇಕು. eKYC ನೀವು ಮಾಡಿಲ್ಲ ಅನ್ನೋದಾದರೆ ನಿಮ್ಮ ಅಕೌಂಟಿಗೆ ಹಣ ಬರಲ್ಲ. ಫಸ್ಟ್ ಆಫ್ ಆಲ್ ಕೇಳಿಸ್ಕೊಳ್ಳಿ, eKYC it's a very very important. ನಾ ಪ್ರತಿ ಸಾರಿ ಹೇಳ್ತಾ ಇದ್ದೀನಲ್ಲ, eKYCನ ಎಲ್ಲರೂ ಕೂಡ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ಕೆಲವ್ರಿಗೆ ಗೊತ್ತಾಗ್ತಾ ಇಲ್ಲ eKYC ಅಂತಂದರೆ ಏನು, ಯಾಕೆ ಮಾಡಬೇಕು, eKYC ಅಂದರೆ ಯಾಕೆ ಬೇಕು ಅಂತ ತುಂಬ ಅಂದರೆ ತುಂಬ ಜನ ಹೇಳ್ತೀರಾ. ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ, eKYC it's a very very important. eKYCನ ಎಲ್ಲರೂ ಮಾಡಬೇಕಾಗ್ತದೆ. ನಾ ತುಂಬ ಅಂದರೆ ತುಂಬ ಜನರು ಇಲ್ಲಿ ನನಗೆ ಹೇಳಿದರು eKYC ಯಾಕೆ ಹಾಗೆ ಹೀಗೆ ಮತ್ತೊಮ್ಮೆ ಇನ್ನೊಂದು ಮತ್ತೊಂದು ಅಂದಳಿ. ಇಲ್ಲ, eKYC ನೀವು ಮಾಡಲೇಬೇಕಾಗ್ತದೆ, ಎಲ್ಲರೂ ಕೂಡ ಮಾಡಬೇಕಾಗ್ತದೆ. eKYC ಎಲ್ಲರೂ ಕೂಡ ಮಾಡಿ, ಎಲ್ರಿಗೂ ಒಳ್ಳೇದಾಗಲಿ. ನಾನು ಹೇಳ್ತಾ ಇರುವಂಥದ್ದಷ್ಟೇ, ನಿಮ್ಗೆ eKYC ನೀವು ಮಾಡಿಲ್ಲ ಅನ್ನೋದಾದರೆ ನಿಮ್ಮ ಅಕೌಂಟಿಗೆ ದೇವರಣೆ ಹಣ ಬರಲ್ಲ. ನಾನು ಮತ್ತೊಮ್ಮೆ ಹೇಳ್ತೀನಲ್ಲ, ನಾನು ಫಸ್ಟ್ ಆಫ್ ಆಲ್ ಹೇಳ್ತೀನಿ, ನಿಮಗೆ ಕೆಲವರಿಗೆ ಇಲ್ಲಿ ನಾನು ಹೇಳ್ತಾ ಇದ್ದೀನಿ, ಎಲ್ರಿಗೂ ಹೇಳುವಂಥದ್ದು ಇಷ್ಟೇ. ನಾನು ಫಸ್ಟ್ ಆಫ್ ಆಲ್ ಇಲ್ಲಿ ನೀವು eKYC ಆಗಿಲ್ಲ, ನಿಮ್ಮದು eKYC ನೀವು ಮಾಡಿಲ್ಲ, ಮತ್ತು ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂದರೆ ಈ NCPI mapping ಎಲ್ಲ ಮಾಡಿಲ್ಲ ಅನ್ನೋದಾದರೆ ನೀವು ನಿಮ್ಗೆ ಹಣ ಬರುವಂಥದ್ದು ತುಂಬ ಡೌಟ್ ಇದೆ. ಸರ್ಕಾರದ ಬಳಿಯಿಂದ ದೇವರಣೆ ಹಣ ಬರಲ್ಲ. ನಿಮಗೆ ಹಣ ಬರೋದಿದ್ದರೆ ಖಂಡಿತವಾಗ್ಲೂ ಸರ್ಕಾರ ಏನಾದರೂ ನಿಮ್ಗೆ ಹಣನೇ ಬರಲ್ಲ. ನಿಮ್ಗೆ ರಿಯಲ್ ಹೇಳಬೇಕಂದ್ರೆ eKYC ಎಲ್ಲ ಮಾಡಿಲ್ಲ ಅಂತಂದರೆ ನಿಮಗೆ ಅಕೌಂಟಿಗೆ ಜಮೆನೇ ಆಗಲ್ಲ, ಅಕೌಂಟಿಗೆ ಜಮೆನೇ ಆಗಲ್ಲ. ಅಂದರೆ ಆ ಒಂದು ಲೆವೆಲ್ವರೆಗೂ ಕೂಡ ಈಗ ತುಂಬ ಅಂದರೆ ತುಂಬ, ಅಂದರೆ ಈಗ ನಿಮ್ಗೆ ಗೊತ್ತಿದೆ ಆರ್ಟಿಫಿಷಿಯಲಿ ಇಂಟೆಲಿಜೆನ್ಸ್ AI ತುಂಬ ಒಂದು ಆ ಲೆವೆಲಿಗೆ ಬೇಕಾದರೆ ನಿಮಗೆ ಅಷ್ಟು ಜಾಣತನದಿಂದ ಎಲ್ಲರೂ ಕೂಡ ಈಗ ನಿಮ್ಗೆ ಗೊತ್ತಿದೆ, ಅದು ಬೇಕಾದ್ರೆ ನಿಮಗೆ ಕಂಡುಹಿಡಿಯುತ್ತೆ ನಿಮ್ಮದು ಫೇಕ್ ಪ್ರೊಫೈಲಾ ಅಥವಾ ರಿಯಲ್ ಪ್ರೊಫೈಲಾ ಒರಿಜಿನಲ್ ಪ್ರೊಫೈಲಾ ಎಲ್ಲ ಕಂಡುಹಿಡಿಯುತ್ತೆ. ಹಾಗಾಗಿ ನೀವು ಖಂಡಿತವಾಗ್ಲೂ ಎಲ್ಲ ಒಂದು ಕ್ರೈಟೀರಿಯಾಗಳನ್ನು ಫಾಲೋ ಮಾಡುವಂಥದ್ದು ತುಂಬ ಮುಖ್ಯ. ಎಲ್ಲರ ಅಕೌಂಟಿಗೆ ಹಣ ಬರಬೇಕಾದ್ರೆ ನೀವು ನಾನು ಹೇಳುವಂಥ ರೀತಿಯಲ್ಲಿ ಕಂಪ್ಲೀಟಾಗಿ ಫಾಲೋ ಮಾಡ್ತೀರಾ ಅಂತಂದು ಡೆಫಿನೆಟಾಗಿ ಹಣ ಬರುತ್ತೆ, ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಆದರೆ ಒಂದು ವಿಚಾರವನ್ನು ಕೇಳಿಸ್ಕೊಳ್ಳಿ, NCPI mapping ಅದು ಆಗಿರಬಹುದು, ಮತ್ತು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಏನೇ ಯೋಜನೆ ಆಗಿರಬಹುದು, ಅದನ್ನೆಲ್ಲ ಕಂಪ್ಲೀಟಾಗಿ ನೀವು ಫಾಲೋ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮೊಂದು ಗೃಹಲಕ್ಷ್ಮಿ ಯೋಜನೆ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಜನ ಇಲ್ಲಿ 90% ಜನ, ತುಂಬ ಅಂದರೆ ತುಂಬ ಜನ ಅನ್ಲಿಕ್ಕಾಗಲ್ಲ, 90% ಜನ ನನಗೆ ಹೇಳಿದ್ರಿ ಇಲ್ಲಿ ನಮಗೆ ಹಣ ಬೇಕು ಸರ್, ಗೃಹಲಕ್ಷ್ಮಿ ಯೋಜನೆಯಿಂದ ನಮಗೆ ಹಣ ಬೇಕು, ನಯಾ ಪೈಸಾ ಹಣ ಜಮೆ ಆಗ್ತಾ ಇಲ್ಲ, ₹1 ಹಣ ಬಂದಿಲ್ಲ, ನಯಾ ಪೈಸಾ ಇಲ್ಲಿ ಅಷ್ಟು ಹಣ ಜಮೆ ಆಗುತ್ತೆ ಇಷ್ಟು ಹಣ ಜಮೆ ಆಗುತ್ತೆ ಅಂತ ಹೇಳಿದ್ರಿ, ಎಲ್ಲಿದೆ ಹಣ ಅಂತ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ. ಎಸ್, ನನಗೆ ಗೊತ್ತಿದೆ. ಹಾಗಾದರೆ ಏನು ಮಾಡಬೇಕು, ಗೃಹಲಕ್ಷ್ಮಿ ಯೋಜನೆ ಹಣ ಪಟ್ಟಂತ ಜಮೆ ಆಗಬೇಕಂತಂದ್ರೆ ಏನು ಮಾಡಬೇಕು ಅಂತ ನಾನೆಲ್ಲಿ ತಿಳಿಸ್ಕೊಡ್ತೀನಿ. ಫಸ್ಟ್ ಆಫ್ ಆಲ್ ನೀವು ಏನೂ ಮಾಡುವಂಥ ಅವಶ್ಯಕತೆ ಇಲ್ಲ. ಏನು ಸರ್ ಹಾಗೆ ಹೇಳ್ತೀರಾ ಅಂತ ನೀವು ಕೇಳ್ಬೋದು. ಎಸ್, ನೀವು eKYC ಒಂದು ಮಾಡ್ಕೊಳ್ಳಿ. ಫಸ್ಟ್ ನಾನು ಫಸ್ಟ್ ಪ್ರಿಫರೆನ್ಸ್ ಕೊಡುವಂಥದ್ದೇ eKYC. ತುಂಬ ಅಂದರೆ ತುಂಬ ಜನ ಇಲ್ಲಿ ಕೇಳ್ತೀರ ಆಮೇಲೆ ನನಗೆ ಅದು ಯಾಕೆ ಸರಿ eKYCನ ಮಾಡ್ಬೇಕು, ಬೇರೆ ಏನು ಮಾಡಿದ್ರೆ ಆಗಲ್ವ ಅಂತ. ಅಲ್ಲ, ನೀವು ಫಸ್ಟ್ eKYCನ ಒಂದು ಮಾಡ್ಕೊಳ್ಳಿ. ನೀವು ಖಂಡಿತವಾಗ್ಲೂ ಫಸ್ಟ್ ಪ್ರಯಾರಿಟಿ ಅಂತಂದರೆ ಫಸ್ಟ್ ಪ್ರಿಫರೆನ್ಸ್ ಇದಕ್ಕೆ ಕೊಡುವಂಥದ್ದು eKYC. It's a very very important. ತುಂಬ ಅಂದರೆ ತುಂಬ ಜನರಿಗೆ ನಾನು ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ, ತುಂಬ ಅಂದರೆ ತುಂಬ ಜನರಿಗೆ ನಾನು ಹೇಳಿದ್ದೀನಿ, ಎಲ್ರಿಗೂ ಗೊತ್ತಿದೆ. eKYC ಕಂಪ್ಲೀಟಾಗಿ ಎಲ್ಲರೂ ಕೂಡ eKYCನ ನೀವು ಎಲ್ಲರೂ ಕೂಡ eKYCನ ಮಾಡ್ಕೊಳ್ಬೇಕಾಗ್ತದೆ. ತುಂಬ ಅಂದರೆ ತುಂಬ ಜನರಿಗೆ eKYC ಅಂತಂದರೆ ಈ ಒಂದು ಹಣ ಕೆಲವರಿಗೆ ಬರ್ತಾ ಇಲ್ಲ. ಹಾಗಾಗಿ eKYCನ ಎಲ್ಲರೂ ಕೂಡ ಕಂಪ್ಲೀಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ ಆ್ಯಂಡ್ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ ಸ್ನೇಹಿತರೆ, ಎಲ್ರಿಗೂ ಟಾಟಾ, ಬಾಯ್.